ನಮಸ್ತೆ ಎಲ್ಲರಿಗೂ. ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿರುವಂತಹ ಹಾಗೇನೆ ಅರಬ್ಬಿ ಸಮುದ್ರದ ದಂಡೆಯ ಮೇಲೆ ಕಟ್ಟಿರುವಂತಹ ಮುರುಡೇಶ್ವರಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಅಲ್ಲಿ ಮುರುಡೇಶ್ವರದಲ್ಲಿ ಏನು ವಿಶೇಷತೆ ಅಂತಂದ್ರೆ, ಆ ಮುರುಡೇಶ್ವರ ದೇವಸ್ಥಾನದ ಒಳಗೆ ಹೋಗ್ತೀವಲ್ಲ, ಆ ಒಳಗೆ ಹೋಗೋಕ್ಕಿಂತ ಮುಂಚೆನೆ ನಮಗೊಂದು ಸಿಗುತ್ತೆ, ಏನು? ರಾಜಗೋಪುರ. ಆ ರಾಜಗೋಪುರ ಇಪ್ಪತ್ತು ಅಂತಸ್ತಿದೆ. ಹಾಗೇನೆ ಅದ್ರ ಮೇಲೆ ಹೋಗೋದಕ್ಕೆ ನಮಗೆ ಲಿಫ್ಟ್ ಕೂಡ ಇದೆ. ಅದು ಇಪ್ಪತ್ತು ಅಂತಸ್ತಿದೆ ಅಂತ ಹೇಳಿದ್ನಲ್ಲ, ನಮಗೆ ಬಿಡೋದು ಹದಿನೆಂಟು ಅಂತಸ್ತಿಗೆ ಮಾತ್ರ. ಅಂದರೆ ಹದಿನೆಂಟನೇ ಫ್ಲೋರಿನ ತನಕ ಬಿಡ್ತಾರೆ, ಅದಾದಮೇಲೆ ಮೇಲೆ ಅಲೌಡ್ ಇಲ್ಲ. ಈಗ ಏನು ಹೇಳಿದ್ನಲ್ಲ ಇಪ್ಪತ್ತು ಅಂತಸ್ತು ಅಲ್ಲ, ಹದಿನೆಂಟು ಅಂತಸ್ತಿನವರೆಗೂ ನಮ್ಮನ್ನು ಬಿಡ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಅರಬ್ಬಿ ಸಮುದ್ರ ಯಾವ ಥರ ಕಾಣಿಸುತ್ತೆ, ಹಾಗೇನೆ ಆ ಶಿವನ ಪ್ರತಿಮೆ ಅಂದರೆ ದೊಡ್ಡದಾಗಿರುವಂತಹ ಶಿವನ ಶಿವನ ಪ್ರತಿಮೆ ಯಾವ ಥರ ಕಾಣಿಸುತ್ತೆ ಅಂತಂದು ಮೇಲೆ ನಮ್ಮ ಹತ್ರ ಡ್ರೋನ್ ಇಲ್ಲದ್ರುವ ಡ್ರೋನ್ ಶಾಟ್ನ ತೆಗೆದಿದ್ದೀವಿ, ಅದನ್ನು ನೋಡೋಣ. ಇವಾಗ ನಾವು ಆ ರಾಜಗೋಪುರದ ಮೂಲಕ ದರ್ಶನ ಮಾಡೋದಕ್ಕೆ ಒಳಗೋಗೋಣ. ಆ ರಾಜಗೋಪುರಕ್ಕೆ ಒಳಗೆ ಹೋಗ್ಬೇಕಾದ್ರೆ ನಮ್ಮನ್ನ ಅಲ್ಲಿರುವಂತಹ ಎರಡು ಗಜಪಡೆಗಳು ನಮ್ಮನ್ನ ಸ್ವಾಗತ ಮಾಡ್ತವೆ. ನಮ್ಮನ್ನ ಹೆಚ್ಚಾಗಿ ದೇವಸ್ಥಾನದ ಒಳಗೆಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಆದರೆ ಆ ಮುರುಡೇಶ್ವರದಲ್ಲಿರೋ ಒಂದು ಸ್ವರ್ಣ ರಥನ ನೋಡಿ, ಅಂದರೆ ಆ ದೇವಸ್ಥಾನದೊಳಗಿದೆ ಅದು ಸ್ವರ್ಣ ರಥ, ಅದನ್ನ ನಾವಿವಾಗ ನೋಡ್ತೀವಿ. ದೇವರ ದರ್ಶನ ಮಾಡ್ಕೊಂಡು ಅದಾದ್ಮೇಲೆ ಪ್ರಸಾದ ಕೊಡ್ತಿದ್ರು, ಆ ಪ್ರಸಾದ ತಗೋಣಕ್ಕೆ ಹೋದ್ವಿ. ದೇವರ ದರ್ಶನನ ಮುಗಿಸ್ಕೊಂಡು ಅದಾದ್ಮೇಲೆ ಪ್ರಸಾದನ ತಿಂದು ಸೀದಾ ರಾಜಗೋಪುರದ ಹತ್ರ ಬರ್ತೀವಿ. ಯಾಕೆ? ಅರಬ್ಬಿ ಸಮುದ್ರ ಹಾಗೇನೆ ಆ ಶಿವನ ಮೂರ್ತಿನ ನೋಡೋದಕ್ಕೆ ಬರ್ತೀವಿ. ದೊಡ್ಡದಾಗಿತ್ತಲ್ಲ ಆ ಮೂರ್ತಿನ ನೋಡೋದಕ್ಕೆ ಲಿಫ್ಟ್ ಹತ್ರ ಬರ್ತೀವಿ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಇರ್ತತೆ, ಅದನ್ನ ಕೊಟ್ಟು ಲಿಫ್ಟ್ ಒಳಗೆ ಇವಾಗ ನಾವು ಕಾಲಿಡ್ತೀವಿ.
ಬಂದ್ವಿ. ಶ್ರೀರಾಮಚಂದ್ರ ಮಹಾಪ್ರಭು. ಹಬ್ಬ ಗೈಸ್, ನೀವು ನೋಡ್ಲೇಬೇಕು. ನೋಡಿ ಹಿಂದ್ಗಡೆ ವ್ಯೂ ಹೆಂಗ್ ಕಾಣಿಸುತ್ತೆ. ಸರಿ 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 ಸರಿ. ನಮ್ಮ ಹತ್ರ ಡ್ರೋನ್ ಇಲ್ಲದ್ರು ಅಣ್ಣ ಡ್ರೋನ್ ಶಾಟ್ ತಕಂತದೀವಿ ನಾವು. ಬೆಂಕಿ ಕಡ ಇವರು Siddu ಅವರು ಇವರು ವ್ಲಾಗ್ ಮಾಡ್ತಾ ಇದಾರೆ.
ಸಾಕ್ ನೋಡಿ ಬರೋ, ನಾವೊಂದಿಟ್ಟು ನೋಡ್ತೀವಿ.
ಬರ್ರಿ, ನಾವು ಆ ಕಡೆಗೆ ಹೋಗೋಣ, ಆ ಕಡೆ ಬಾರಿ ಚೆನ್ನಾಗಿ ಕಾಣುತ್ತೆ ಅಣ್ಣ. ಇವ್ರು ಬಿಟ್ಟು ಬರೋಣ, ಆ ಕಡೆಗೆ ಹೋಗೋಣ. ನಿಮಗೆ ಕಾಣಿಸ್ತೈತ ಅಲ್ಲೊಂದು ದೊಡ್ಡದೊಂದು ಐಲ್ಯಾಂಡ್ ಐತಲ್ಲ ಆ ಶಿವನ್ ಪಕ್ಕದಲ್ಲಿ, ಭಾರಿ ಚೆನ್ನಾಗೈತೆ. ಹ್ಮ್ ನೋಡಿ, ಆ ಕಡೆ ನೋಡಿದ್ವಿ, ಆ ಕಡೆ ನೋಡಿದ ಅದು ಅದು ಅಲ್ಲೊಂದು ಗುಹೆ ತರ ಇತ್ತು. ಅದು ಆಕ್ಚುಲ್ ಆಗಿ ದೇವಸ್ಥಾನ ಈ ಕಡೆ ಇತ್ತು. ಅದು ಅದು ಗುಹೆ ತರ ಇದ್ದು, ಅದು ಗುಹೆ ಒಳಗೆ ಅದೊಂದು ಮಾಡಿರೋದು. ಅದು ಆಕ್ಚುಲ್ ಆಗಿ ದೇವಸ್ಥಾನ ಈ ಕಡೆ ಇರೋದು. ಈಗ ಬೀಚ್ ಬೀಚ್ ಯಾವ ತರ ಇದೆ ಅಂತ ನೋಡಿ.
ಅಲ್ಲೇನು ಅಷ್ಟು ದೊಡ್ಡ ಬರ್ತೀವಿ ಕಣೆ ನೀನು.
ಹಾ, ನಾವು ಹದಿನೆಂಟು ಫ್ಲೋರಿಗೆ ಬಂದಾದ್ಮೇಲೆ ಈ ತರ ಈ ತರ ಇರೋದನ್ನ ನೋಡ್ತೀವಿ. ಈ ತರ ಇರೋದ್ರ ಮೇಲೆ ನಾವು ಮುರುಡೇಶ್ವರದ ವ್ಯೂನ ನೋಡ್ಬೋದು. ಹಾಗೇನೆ ಇಪ್ಪತ್ತು ರೂಪಾಯಿ ಅಷ್ಟೇ ಒಬ್ರಿಗೆ ಇಲ್ಲಿ. ನೋಡಿ, ಪೂರ್ತಿ ನೋಡಿ ಯಾವ ತರ. ಮೇಲೆ ಇನ್ನೂ ಫ್ಲೋರ್ಗಳು ಅದಾವೆ, ಆದ್ರೆ ನಮಗಲ್ಲಿ ನೋ ಎಂಟ್ರಿ. ನಾವಿಲ್ಲಿ ಗೋಪುರದ ಮೇಲೆ ಇದೀವಲ್ಲ, ಆ ಗೋಪುರ ಈ ಗೋಪುರದ ಮೇಲಿಂದ ವಿಡಿಯೋ ಮಾಡ್ತಾ ಇರೋ ನೋಡಿ. ಅಲ್ಲಿ ಮುಂದ್ಗಡೆ ಯಾವ ತರ ಆ ಶಿವನ್ ಹಿಂದೆ ಒಂದ್ ಐಲ್ಯಾಂಡ್ ಐತೆ, ಅದಕ್ಕೆ ಕ್ಲೀನ್ ಫೋಕಸ್ ಆಗ್ತಿಲ್ಲ, ಆದ್ರೂ ಚೆನ್ನಾಗೈತೆ ನೋಡಿ. ಅದು ಆ ಸೈಡ್ ಕಾಣಿಸ್ತೈತಲ್ಲ ಗೊತ್ತಾ, ಬಂತಾ? ಇವಾಗ ಇಲ್ಲಿ ನೋಡಿದ್ ಮುಗೀತು. ಈಗ ಕೆಳಗೆ ಹೋಗೋದು. ಯಾವ ಲಿಫ್ಟ್ ಅಲ್ಲಿ ಬಂದಿದ್ವಿ ಅದೇ ಲಿಫ್ಟ್ ಅಲ್ಲಿ ಕೆಳಗೆ ಹೋಗ್ತೀವಿ ನಾವಿವಾಗ. ಅಲ್ಲಿ ಮೇಲೆ ನೋಡ್ಕೊಂಬಂದ್ವಿ, ಹಿಂದಿನ ವಿಡಿಯೋದಲ್ಲಿ ಮೇಲೆ ನೋಡಿದ್ವಿ, ಹಾಗೆ ದೇವಸ್ಥಾನ ನೋಡ್ಕೊಂಬಂದಿದ್ವಿ. ಇವಾಗ ಮುರುಡೇಶ್ವರದಲ್ಲಿರೋ ಬೀಚ್ ಒಳಗೆ ಈಚೆಡಾಗ ಹೋಗ್ ನಮ್ಮ ಬೆಟಾಲಿಯನ್ ಅವರು ಸಾರಥಿ ಯಾಕೋ ಈಚ್ ಹೊಡಿಯಲ್ವಂತೆ, ಇವರೆಲ್ಲ ರೆಡಿ ಆಗಿದ್ದಾರೆ. ನಾವು ಅಲ್ಲಿ ಕಾಣ್ತಿರೋ ಒಂದೇ ಒಂದ್ ಬೋಟ್ ನ, ಅಲ್ಲಿ ಒಂದ್ ಬೋಟ್ ಐತೆ, ಆ ಬೋಟ್ ನ ನೋಡ್ಕೊಂಡು ಈಚೆಡಿಯಕ್ ಹೋಗೋಣ. ಅಲ್ಲಿ ದೇವಸ್ಥಾನ ನೋಡ್ತಿದ್ದೀರಲ್ಲ, ಇಲ್ಲಿ ಮುಂದೆ ನೋಡಿ, ಇಲ್ಲಿ ಇಲ್ಲಿ ಅಲ್ಲೇನೋ ಅನೌನ್ಸ್ ಮಾಡ್ತಾ ಇದಾರೆ. ಇಲ್ಲಿ ಮುಂದೆ ಕುದುರೆ ಕುದುರೆ ಒಂಟೆ ಆ ಕಡೆ ಇದೆ. ಒಂಟೆ ಸವಾರಿ ಮಾಡ್ತೀರಾ ಯಾರಾದ್ರು? ಯಾವ್ದು ಕುದುರೆ ಅದ? ಕುದುರೆ ಹಿಂದಾಗ ಒಂದ್ ಬಾಲ ಕೇಳ ನೋಡೋಣ. ಹಾ ಓಯ್ ಸಂದೇಶ್ ಅಣ್ಣ, ಕುದುರೆ ಒಂದೇ ಒಂಚೂರು ಬಾಲ ಕಿತ್ಕೊಂಡ್ ಕೊಡ್ತೀಯ? ಒಂದು ಬಾಲ ಬಾ ಒಂದ್ ಕೂದ್ಲು ಬಾಲದ ಒಂದ್ ಕೂದ್ಲು ಕಿತ್ಕೊಂಡ್ ಕೊಡ್ತೀಯ? ಇವಾಗ ನಾವು ಈ ಬೋಟ್ ಯಾವ ತರ ಇದೆ ಸಿಸ್ಟಮ್ ಅಂತ ನೋಡೋಣ. ನೋಡ್ರಿ ಇಲ್ಲಿ ನೋಡ್ರಿ, ಈ ಬೋಟಿಂದು ಏನ್ ಸಿಸ್ಟಮ್ ಮಾಡಿದ್ದಾರೆ. ಹೆವಿ ಪವರ್ ಐತಿ ಇದು.
ಹ್ಮ್
ಲಾಕ್ ಆಗೈತದಿ.
ಲಾಕಲ್ಲ ತಿರುಪತಿ.
ಏ ಲಾಕ್ ಆಗೈತಿ, ಲಾಕ್ ಆಗಿದಾವ ಕಣ ಇದು.
ಇಲ್ಲ ಕಣ, ತಿರುಪತಿ.
ಮೋಚ್ ನೋಡ್ರಿ ಇಂಜಿನ್. ಇಲ್ಲಿ ಕುತ್ಕೊಂಡ್ ಹ್ಯಾಂಡ್ಲಿಂದ ಇದ್ ಮಾಡ್ತಾರೆ. ಚೆನ್ನಾಗೈತ್ ಬೋಟ್. ನಮ್ ಬೆಟಾಲಿಯನ್ ಎಲ್ಲ ತಪ್ಪ. ಇದು ಒಂದ್ ಬೋಟಾ? ಇದಕ್ ಮೋಟರ್ ಫಿಕ್ಸ್ ಮಾಡಿಲ್ಲ.
ಇದು ಮೋಟ್ರ್ ಅಲ್ಲ, ಇದು ಕೈ ಓಡ್ಸೋದು.
ಇದು ಇದು ಕೈಯಾಗ ಓಡ್ಸೋದು, ಇದು ದೋಣಿ ಕೈಯಾಗ ಓಡ್ಸೋದು ಇದು.
ಶಿಕ್ಷಣ.
ಅದೇ ಪ್ರತೀಕ್ಷಾ, ನೀನು ಓದೋದ್ ಕಲ್ತ್ಬಿಟ್ಟಿದೀಯ. ಇದು ಮೋಟ್ರ್ ಏನು ಫಿಕ್ಸ್ ಆಗಿಲ್ಲ, ಫಿಕ್ಸ್ ಮಾಡಿದ್ರೆ ತಾಂದ್ ಹೋಗ್ಬೋದು. ಇದು ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ. ಇದೇನ್ ಸ್ಪೀಡ್ ಬೋಟಾ? ಅಲ್ಲ ಅಲ್ಲ,
ನಾಲ್ಕು ಅಲ್ಲ.
ನಾಗಲ್ಲ, ಆರ್ ಜನದ್ದು ಇದು, ಆರ್ ಜನದ್ದು ಇದು. ಹ್ಮ್ ಅಲ್ಲೇ ನಾವು ಇವ್ರೆಲ್ಲದ್ರಲ್ಲಿ ಇವ್ರನ್ನ ಈಗ ಹೋಗದಾರಿ ಕಾಣಿಸ್ತೈತ ನಿಮ್ಗೆ? ಹೋಗ ಇದಾರೆ ಅವ್ರಿನು. ಹಾಗೇನೆ ನಮ್ಮ ಬೆಟಾಲಿಯನ್ ಅಂತ ಏನ್ ಹೇಳಿದ್ನಲ್ಲ, ಅವರು ಈಚ್ ಹೊಡಿತಿದ್ರ, ನಾವು ಹೋಗಿ ಅದ್ರೊಳಗೆ ಸೇರ್ಕಂದ್ವಿ. ಇವಾಗ ವಿಡಿಯೋನ ಮುಗಿಸೋ ಸಮಯ ಬಂತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.